ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಬಹಳ ಮಹತ್ವದ್ದು ಘನವಾದ ವಿಷಯ. ಇದಕ್ಕೆ ಅನುಗುಣವಾಗಿ ಸದ್ಗುರು ವಾಚೋಣಿ ಸಾಪಡೆ ನಾಸೋಯಿ ಧರವಿತೆ ಪಾಯ ಆದೀತೆ ಅಂಚೆ ಜಗದ್ಗುರು ತುಕಾರಾಮ್ ಮಹಾರಾಜರು ಹೇಳ್ತಾ ಇದ್ದಾರ, ಗುರುವಿನಿಂದಲೇ ಸದ್ಗತಿ, ಗುರುವಿನಿಂದಲೇ ಸುಖ, ಗುರುವಿನಿಂದಲೇ ಮೋಕ್ಷ ಮಾರ್ಗ, ಗುರುವಿನ ವಾಕ್ಯ ಶ್ರೇಷ್ಠ. ತುಕಾರಾಮ್ ಮಹಾರಾಜರು ಎಲ್ಲೆಡೆಯಲ್ಲಿಯೂ ಪಾಂಡುರಂಗನ ಕಾಣ್ತಾ ಇದ್ರು. ಪಾಂಡುರಂಗ ಹರಿ, ಪಾಂಡುರಂಗ ಹರಿ, ಪಾಂಡುರಂಗ ಹರಿ. ಮಹಾತ್ಮರ ಒಂದು ತತ್ವ ಜ್ಞಾನ, ಯಾವ ಜ್ಞಾನಿಗಳು ಒಂದು ಸುಖದ ಸ್ಥಿತಿಯನ್ನು ಅರಿತ ಮಹಾಶಿವಯೋಗಿಗಳು, ಮಹಾತ್ಮರು, ಶರಣರು ತಮ್ಮನ್ನು ತಾವು ಅರಿತು ಜಗತ್ತೇ ಉದ್ಧಾರ ಮಾಡುವ ಒಂದು ಮಹಾಶಕ್ತಿ ಆ ಗುರುವಿನಲ್ಲಿದೆ. ಸಿದ್ಧಾರೂಢ ಶಿವಯೋಗಿಗಳು ತಮ್ಮ ಸಾಕಷ್ಟು ಕಷ್ಟ ನಷ್ಟಾದಿಗಳನ್ನು ಸಹನ ಮಾಡಿ ಜಗದೋದ್ಧಾರ, ಜಗತ್ತೇ ಉದ್ಧಾರ ಮಾಡಿದರು ಮಹಾಶಿವಯೋಗಿಗಳು. ಗುರು ಬಲ್ಲಿದ, ಗುರು ಶ್ರೇಷ್ಠಿದ್ದಾನ. ಈಗ ಗುರು ಪರಂಪರೆ ಯಾಕಂದ್ರೆ ಇಲ್ಲಿವರೆಗೆ ಗುರು ಬಲ್ಲಿದ, ಗುರು ಶ್ರೇಷ್ಠ, ಗುರು ವಾಕ್ಯ ಶ್ರೇಷ್ಠ ಅನ್ನುವಂಥ ಮಾತನ್ನು ನೀವು ಕೇಳ್ತಾ ಬಂದಿರಿ. ನನಗೆ ಭಾಳಷ್ಟು ಹೇಳಬೇಕಾಗಿ ಸ್ವಲ್ಪ ಸಮಯ ಕೊಟ್ಟರೆ ಸ್ವಲ್ಪ ಸಮಯದೊಳಗೆ ಮುಗಿಸ್ಬೇಕು ನಾನು. ಗುರುಭಕ್ತಿ, ಗುರು ನಿಷ್ಠೆ ಅಂದರೆ ಏನು ಅಂತ ಕೇಳಿದ್ರೆ ತುಕಾರಾಮ್ ಮಹಾರಾಜರು ಶಿಷ್ಯೊಬ್ಬ ನಿಳೋಭ ಅಂತೇಳಿ ಒಬ್ಬ ಸಂತ, ಭಕ್ತ ಗುರುವಿನ ಸುದ್ದಿ ಗುರುವಿನಲ್ಲೇ ಇರ್ತಾ ಇದ್ದ. ನನ್ನ ಗುರುವೇ ಪಾಂಡುರಂಗ, ವಿಶ್ವ ವ್ಯಾಪಕನಾದ ನನ್ನ ಪಾಂಡುರಂಗ ನನ್ನ ಗುರುವಿನಲ್ಲಿ ತುಂಬಿ ತುಳುಕ್ತಾ ಇದ್ದಾನೆ ಅನ್ನುವಂಥ ಗುರುಭಕ್ತಿ, ದೃಢಭಕ್ತಿ. ನಂಬ ನಂಬೆಲೋ ಮನವೇ ಹಂಬಲಿಸದಿರು, ಬರಿದ ನಂಬಿಕೆ ಕಾರಣ ಸಂಬಲ ಶಿವದಕ್ಕೆ ಅನ್ನುವಂಥ ಶ್ರೀಮನ್ನಿಜಗುಂಟು ಹೇಳಿದ. ಅದೇ ಥರ ಒಂದು ನಂಬಿಕೆಯಿಂದ ಆ ನಿಳೋಬ ಸಂತರು, ಗುರುದೇವರು, ಗುರು ತಂದೆ, ಗುರು ತಾಯಿ, ಬಂಧು ಬಳಗಗಳೆಲ್ಲ ಗುರುವಿನನ್ನು ಕಾಣ್ತಾ ಇದ್ರು. ಅಣುರೇಣು ತೃಣಕಾಷ್ಟದಲ್ಲೇ ಗುರುವಿನ ಸ್ವರೂಪನ್ನು ಕಾಣ್ತಾ ಇದ್ರು ನಿಳೋಬ. ಸ್ವಲ್ಪದ್ರಲ್ಲೇ ಹೇಳಬೇಕಂದ್ರ ತುಕಾರಾಮ್ ಮಹಾರಾಜ ದೇಹ ಸಹಿತ ವೈಕುಂಠಕ್ಕೆ ಹೋದರು. ಎಲ್ಲರಿಗೆ ಕೇಳಿದ್ರು, ಆಮಿ ಜಾತೋ ಆಮಚಾ ಗಾವ ಆಮಚಾ ರಾಮ ರಾಮ ಘ್ಯಾವ, ನಾನು ಇನ್ನು ಹೋಗ್ತಾ ಇದ್ದೇನೆ ಬರ್ರಿ ಅಂತಾರ. ಊರಾನ್ ಜನರಂತಾರ. ತುಕಾರಾಮ್ ಮಹಾರಾಜರಿಗೆಲ್ಲ ಹುಚ್ಚಂತಿದ್ರು. ಎಲ್ಲರೂ ಹೇಳಿದರು, ತುಕಾರಾಮರ ಎಲ್ಲಿಗೆ ಹೋಗಿದ್ರೆ? ಅವರ ಪತ್ನಿ ಜಿಜಾಬಾಯಿ ಅಂತಾಳ, ಮಹಾರಾಜರ ಬೇಗ ಬರ್ರಿ, ಇವರು ದೇಹ ಸಹಿತ ತುಕೋಬ್ರಾಯ ವೈಕುಂಠಕ್ಕೆ ಹೊರಟೆ ಹೊರಟಿದ್ರು. ಯಾರು ಹೋಗಲೇ ಇಲ್ಲ, ಯಾರು ನಿಂದೆ ಟೀಕೆಗಳನ್ನು ಮಾಡಿದ್ರು. ಕೊನೆಯದಾಗೆ ನಿಳೋಬ ಎಲ್ಲಿದ್ರೋ ಏನೋ ಅವ್ರನ್ನ ಅವ್ರಿಗೆ ಹೇಳಾರ್ದ ನಿಳೋಬ, ನಿಳೋಬನಿಗೆ ಹೇಳಾರ್ದ ತುಕಾರಾಮ್ ಮಹಾರಾಜರು ಹೋಗ್ಬಿಟ್ರು. ನಿಳೋಬ ಬಂದರು, ಎಲ್ಲರೂ ಹೇಳ್ತಾರ ನಿಮ್ಮ ಗುರುಗಳು ಹೋದರು ವೈಕುಂಠವಾಸಿ, ಯಾಕಂದ್ರೆ ವೈಕುಂಠಕ್ಕೆ ಹೋದರು. ಈ ಶಬ್ದನ್ನ ಕೇಳಿದ ನಿಳೋಬ ಎಲ್ಲಿ ನಿಂತಿದ್ದ, ಅಲ್ಲೇ ಡಬ್ಬು ಬಿದ್ದು ಬಿಟ್ಟ. ನನ್ನ ಗುರು ನನಗೆ ಹೇಳಲಾರ್ದ ಹೋದ್ರೆ ಎಲ್ಲಿ ಹೋದರು? ಒಂದು ದಿನ ಕಳೀತು, ಎರಡು ದಿನ ಕಳೆದು, ಮೂರು ದಿನ ಕಳೆದು ಅನ್ನಿಲ್ಲ ನೀರಿಲ್ಲ, ನಿಳೋಬ ಬಿದ್ದು ಬಿಟ್ಟ. ರುಕ್ಮಿಣಿ ದೇವಿ ಹೇಳ್ತಾ ಇದ್ದಾಳ, ಜಗದೊಡೆ ಪರಮಾತ್ಮ, ನಿಳೋಬ ಅನ್ನ ನೀರ ಇಲ್ಲ ಪ್ರಾಣ ತ್ಯಾಗ ಮಾಡ್ತಾ ಇದ್ದಾನ, ನೀನು ತುಕೋರ ತುಕಾರ ಮಹಾರಾಜರಿಗೆ ವೈಕುಂಠಿಗೆ ಕರೆಸಿದ್ರೆ ಆದ್ರೆ ಅವನ ಗತಿ ಏನು, ನೀವು ಹೋಗ್ಬೇಕಲ್ಲೇ ಅಂತ ಹೇಳ್ತಾ ಇದ್ದಾಳ. ಆಯಿತು ಜಗನ್ಮಾತೆ ಅಂತೇಳಿ ಪಾಂಡುರಂಗ ಬರ್ತಾ ಇದ್ದಾನ ಅಲ್ಲಿಗೆ. ಎಲ್ಲೇ ನಿಳೋಬ ಮಲ್ಕೊಂಡಿದ್ದಲ್ಲ ಅಲ್ಲಿಗೆ. ಓಂ ನಮ ಗುರುದೇವಾಯ ನಮ ಗುರುದೇವಾಯ ನಮ ಗುರುದೇವಾಯ ನಮ, ನನ್ನ ಗುರುವಿನಿಗಾಗಿ ನಾನು ಪ್ರಾಣ ತ್ಯಾಗ ಮಾಡ್ತಾ ಇದ್ದೆ, ನನ್ನ ನನ್ನನ್ನು ಮರೆತು ನನಗೆ ಹೇಳಾರ್ದ ಹೋದ್ರು ಗುರುಗಳು ಅಂಥೇಳಿ ಇನ್ನು ಪ್ರಾಣ ತ್ಯಾಗ ನಾನು ದೇಹ ಬಿಡ್ತಾ ಇದ್ದೆ ನಾನು ಅಂತ ಒಂದು ನಿಶ್ಚಯದಿಂದ ನಿಳೋಬ ಮಲ್ಕೊಂಡು ಬಿಟ್ಟಿದ್ರು. ಆವಾಗ ಪಾಂಡುರಂಗ ಬಂದ ನಿಂತುಬಿಟ್ಟ. ಲೋ ಭಕ್ತ ಹೇಳು, ನೀನು ಉತ್ಸಾಹನೇ ಹೇಳು, ನಾನು ಪಾಂಡುರಂಗ ಬಂದಿನ್ನು. ವಿಠೇವರಿ ಉಭಾ ಕಠೇವರಿ ಹಾತ ಲಜ್ಜಾನಾಯಿ ಪಹಾತ ಲೋಕ ಕಡೆ, ಯಾಕಂದ್ರೆ ನಾನು ಪಾಂಡುರಂಗ ಬಂದಿನು. ಆವಾಗ ನಿಳೋಬ ಹೇಳ್ತಾನ, ನೀ ಯಾರಿದ್ದೆ ನನಗೆ ಗೊತ್ತಿಲ್ಲ, ನಿನಗೆ ಯಾರು ಕರ್ಸಿದ್ದಾರ ಅಂತ ಹೇಳ್ತಾ ಇದ್ದಾನ. ಪಾಂಡುರಂಗ ಕೇಳ್ತಾನೆ, ನಿಳೋಬ ಹೇಳ್ತಾನ, ನಿನ್ನ ಸಲುವಾಗಿಲ್ಲ, ನಿನಗೆ ನಾನು ಕರ್ಸಿಲ್ಲ, ನನ್ನ ಗುರು ನನ್ನ ಸದ್ಗುರುನಾಥ ನನ್ನನ್ನು ಬಿಟ್ಟು ಹೋಗಿದ್ದಾರ, ನಾನು ಗುರುವಿನ ಸಲುವಾಗಿ ಪ್ರಾಣತ್ಯಾಗ ಮಾಡ್ತಾ ಇದ್ದೀನಿ, ನಿನಗಾಗಿ ನಾನಿಲ್ಲ ಅಂತ ಹೇಳ್ತಾನ. ಇಲ್ಲಿ ವಿಷಯ ಮುಗೀತು. ಗುರು ಶ್ರೇಷ್ಠ ಇದ್ದಾನ, ಆ ಗುರುವಿಗಾಗಿ ಗುರುವಿನ ಮಹತ್ವಾಕ್ಯಗಳು ಸದ್ಗುರುವಾಚೋಣಿ ಸಾಪಡೇನ ಸೋಯಿ ದರವೆತಿ ಪಾಯಿ ಆದಿ ಆದಿ ಎಂಬಂತೆ ಜ್ಞಾನಿಗಳು. ಯಾಕಂದ್ರೆ ತುಕಾರಾಮ್ ಮಹಾರಾಜರಿಗೆ ಪರತ್ ಪಾಂಡುರಂಗ ಮಹಾರಾಜರಿಗೆ ಪರತ್ ಬೇಗ ಕಳಿಸ್ತಾ ಇದ್ದಾರೆ. ವೈಕುಂಠದಿಂದ ಭೂಲೋಕಕ್ಕೆ ಬಂದರು. ಆವಾಗ ನಿಳೋಬನಿಗೆ ಹೇಳ್ತಾ ಇದ್ದಾರೆ, ನಿಳೋಬ ಹೇಳು, ನಿನಗೆ ಸ್ಥಾನ ಇದೆ, ನಿನ್ನ ಮುಕ್ತಿ ಮೋಕ್ಷ ಮೋಕ್ಷ ಸ್ಥಾನ ಇದೆ ಅಂಥೇಳಿ ಆಶೀರ್ವಾದ ಮಾಡಿ ಆ ನಿಳೋಬನ್ಗ ಮುಕ್ತಿ ಸ್ಥಾನ ಕೊಟ್ಟರು. ಯಾಕಂದ್ರೆ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ, ಮತ್ತೊಂದು ಹೆಚ್ಚಿಂದ ಯಾವುದೂ ಇಲ್ಲ ಅನ್ನುವಂಥ ಮಾತನ್ನು ನಮ್ಮ ಅಂಶಿಯ ತಾಯಿಯವರು ಮಾತಾಜಿ ಭಾಳ ಚೆನ್ನಾಗೇ ಹೇಳಿದರು. ಯಾಕಂದ್ರೆ ಗುರು ಶ್ರೇಷ್ಠ ಇದ್ದಾನ. ಸದ್ಗುರುವಿನ ಪಾದ ಮೇಲೆ ಸಿದ್ಧಾರೂಢಪ್ಪನ ದಿವ್ಯ ಚರಣ ಮೇಲೆ ಯಾರು ತನ ಮನ ಧನ ಅರ್ಪಣೆ ಮಾಡಿದಾರೆಯೋ ಧನ್ಯರು, ಧನ್ಯವಾದಿಗಳು.